ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ವ್ಲಾಗನ್ನು ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಲಂತ ಕ್ಲಿಕ್ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಮುಂದೆ ಹಾಕೋ ವಿಡಿಯೋಗಳು ನಿಮಗೆ ಮೊದಲೇ ನೋಟಿಫಿಕೇಷನ್ ಬರುತ್ತೆ, ಈಸಿಯಾಗಿ ವಾಚ್ ಮಾಡ್ಬೋದು ಅಂತ ಅಷ್ಟೇ. ಬನ್ನಿ, ಇದು ಫ್ರೈಡೇ ವ್ಲಾಗು. ಫ್ರೈಡೇ ಎದ್ದು ಒಂದು ಲೋಟ ನೀರು ಕುಡಿದ್ಬಿಟ್ಟು ಇವಾಗ ಸೆಲ್ಫೆಲ್ಲ ಒರೆಸ್ಕೊತಾ ಇದ್ದೀನಿ. ನಾನು ನೈಟೇ ಎಲ್ಲ ಕ್ಲೀನ್ ಮಾಡಿರ್ತೀನಿ, ಆದರೂ ಎದ್ದ ತಕ್ಷಣ ಒಂದು ಸಲ ಸ್ಟವ್ವು ಸೆಲ್ಫೆಲ್ಲ ವಾಶ್ ಮಾಡ್ಕೊಂಡೆ, ಕ್ಲೀನ್ ಮಾಡಿಕೊಂಡೆ ನಾನು ಮುಂದಿನ ಕೆಲಸಗಳನ್ನ ಮಾಡೋದು. ನೋಡಿ, ಇವಾಗ ಬೆಳಗ್ಗೆ ಎದ್ಬಿಟ್ಟು ಫ್ರೆಶಪ್ ಆಗಿ ಬಂದು ಒಂದು ಲೋಟ ನೀರು ಕುಡಿದ್ಬಿಟ್ಟು ಅಪ್ಪಗೂ ನೀರು ಕೊಟ್ಬಿಟ್ಟು ಇವಾಗ ಟೀ ಮಾಡೋಣ, ಅಪ್ಪಗೆ ಹಾಲು ಮಾಡೋಣ ಅಂತ ಸ್ಟವ್ವು ಮತ್ತು ಕ್ಯಾಬಿನೆಟ್ ಎಲ್ಲ ಒರೆಸ್ಕೊತಾ ಇದ್ದೀನಿ. ಒರೆಸ್ಕೊಂಡು ಅದಾದಮೇಲೆ ಅಪ್ಪಗೆ ಹಾಲು ಕಾಯಿಸ್ಕೊಟ್ಬಿಟ್ಟು ನಾನು ಟೀ ಮಾಡ್ಕೊಂಡು ಕುಡಿಬೇಕು. ಇವತ್ತು ಫ್ರೈಡೇ ಆಗಿರೋದ್ರಿಂದ ತುಂಬ ಕೆಲಸಗಳಿದ್ದಾವೆ, ವಾರದ ದಿನ ಅಲ್ವಾ. ಸೊ ಅದಕ್ಕೆ ಮನೆ ಒರೆಸಿ ಗುಡಿಸಿ ಮತ್ತು ಸ್ನಾನ ಮಾಡಿ ಅಪ್ಪಗೆ ಸ್ನಾನ ಮಾಡಿಸಿ ಪೂಜೆ ಮಾಡಿ ತುಂಬ ಅಂದರೆ ತುಂಬ ಕೆಲಸಗಳಿದ್ದಾವೆ. ಮ್ಯಾಟೆಲ್ಲ ವಾಶ್ ಮಾಡಬೇಕು, ಅದಕ್ಕೆ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ದೀನಿ. ಇವತ್ತಿನ ತಿಂಡಿ ಬಂದು ಪುಲಾವ್ ಮಾಡ್ತಾಯಿದ್ದೀನಿ, ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ನೋಡಿ, ಹಾಲು ಕಾಯಿಸಿಕ್ಕಿದ್ನಲ್ಲ, ಅದನ್ನು ಕೆನೆ ಎಲ್ಲ ತೊಗೊತಾ ಇದ್ದೀನಿ. ಕೆನೆ ತುಂಬ ಅಂದರೆ ತುಂಬ ಇದೆ, ಮಾಡಬೇಕು, ತುಪ್ಪ ಮಾಡಬೇಕು. ಫಸ್ಟು ಇದನ್ನು ಬೆಣ್ಣೆ ಮಾಡಬೇಕು, ಬೆಣ್ಣೆನೂ ಮಾಡಿಲ್ಲ, ಮಾಡ್ತೀನಿ ಸದ್ಯದಲ್ಲೇ, ವಿಡಿಯೋ ಹಾಕ್ತೀನಿ. ಬೆಣ್ಣೆ ಮಾಡಿ ತುಪ್ಪ ಮಾಡೋದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ನೋಡಿ, ಇವಾಗ ಬೆಣ್ಣೆಲ್ಲ ತೆಗೆದ್ಬಿಟ್ಟು ಅಪ್ಪಗೂ ಹಾಲು ಮಾಡಿಕೊಟ್ಬಿಟ್ಟು ನಾನು ಟೀ ಮಾಡಿ ಕುಡಿದ್ಬಿಟ್ಟು ಆಮೇಲೆ ಟಿಫನ್ ಮಾಡಿಬಿಟ್ಟು ಮುಂದಿನ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ತುಂಬ ಕೆಲಸಗಳಿದ್ದಾವೆ ಇವತ್ತು, ಅದಕ್ಕೆ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಇವಾಗ ಅಪ್ಪಗೆ ಹಾಲು ಕಾಯಿಸ್ಕೊಟ್ಬಿಟ್ಟು ಅವ್ನು ಕುಡಿಸೋದೇ ಒಂದು ದೊಡ್ಡ ಕೆಲಸ ನನಗೆ. ಹಾಲು ಮಾಡು ಅಂತಲೇ ಮಾಡಿಕೊಟ್ಮೇಲೆ ಕುಡಿಯಲ್ಲ ಅವನು. ಅವ್ನಿಗೆ ಹಾಲು ಮಾಡಿಕೊಟ್ಬಿಟ್ಟು ಕುಡಿಸ್ಬಿಟ್ಟು ಟೀ ಮಾಡಿ ಕುಡಿದ್ರೇ ನನಗೆ ಬೆಳಗ್ಗೆ ಏನು ಕೆಲಸ ಮಾಡೋದಕ್ಕೂ ಸ್ವಲ್ಪ ಎನರ್ಜಿ ಬರೋದು, ಇಲ್ಲಾಂದರೆ ನನಗೆ ಎನರ್ಜಿನೇ ಬರೋದಿಲ್ಲ. ನೋಡಿ, ಇವಾಗ ಅಪ್ಪುಗೆ ಬೆಲ್ಲ, ಆರ್ಗಾನಿಕ್ ಬೆಲ್ಲ ಹಾಕಿ ಹಾಲು ಮಾಡ್ತಿದ್ದೆ. ಬೆಲ್ಲ ಖಾಲಿಯಾಗಿದೆ, ಅದಕ್ಕೆ ಇವತ್ತು ಸಕ್ಕರೆನೇ ಹಾಕಿದ್ದೀನಿ. ನೋಡಿ, ಅಪ್ಪುಗೆ ಹಾಲು ರೆಡಿ ಆಯಿತು. ಹಂಗೆ ಸೈಡಲ್ಲಿ ನನಗೆ ಟೀ ಅದೇ ಪಾತ್ರೆಯಲ್ಲಿ ಟೀ ಇಟ್ಕೊತಾ ಇದ್ದೀನಿ. ಟೀ ಇಟ್ಕೊಂಡು ಅಪ್ಪುಗೆ ಹಾಲು ಕುಡಿಸ್ಬಿಟ್ಟು ನಾನು ಟೀ ಕುಡಿದ್ಬಿಟ್ಟು ಆಮೇಲೆ ಟಿಫಿನ್ಗೆ ರೆಡಿ ಮಾಡ್ಕೊತೀನಿ. ಟಿಫಿನ್ ಮಾಡಿಬಿಟ್ಟು ಅಡುಗೆ ಮನೆ ಕೆಲಸನ ಬೇಗ ಬೇಗ ಮುಗಿಸ್ಬಿಟ್ರೆ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸ್ದಂಗೆ. ಯಾಕೆಂದರೆ ಅಡುಗೆ ಮನೆಯೇ ಒಂದು ದೊಡ್ಡ ಕೆಲಸ. ಅಡುಗೆ ಮಾಡಿಬಿಟ್ಟು ಸೆಲ್ಫೆಲ್ಲ ಒರೆಸ್ಬಿಟ್ಟು ಅಡುಗೆ ಮನೆದೊಂದು ಕ್ಲೀನಾಗೋಯ್ತು ಅಂದರೆ ಅರ್ಧ ಕೆಲಸ ಮುಗ್ದಂಗೆ, ಅದೇ ಹಾಫ್ ಡೇ ಆಗಿಬಿಡುತ್ತೆ. ನೋಡಿ, ಇವಾಗ ಅವ್ನಿಗೆ ಹಾಲು ಕುಡಿಸ್ಬಿಟ್ಟು ನಾನು ಟೀ ಕುಡಿದ್ಬಿಟ್ಟು ಟಿಫಿನ್ ರೆಡಿ ಮಾಡ್ಕೊತಾ ಇದ್ದೀನಿ. ಆವಾಗಲೇ ಹೇಳ್ದಂಗೆ ಇವತ್ತು ಟಿಫಿನ್ ಬಂದು ವೆಜಿಟೇಬಲ್ ಪಲಾವ್ ಮಾಡ್ತಿದ್ದೀನಿ. ವೆಜಿಟೇಬಲ್ ಪಲಾವ್ಗೆ ತರಕಾರಿಗಳನ್ನ ಕಟ್ ಮಾಡ್ಕೊಂಡಿದ್ದೀನಿ. ಸಿಂಪಲ್ಲಾಗೆ ಮೂರೇ ತರಕಾರಿ ತೊಗೊಂಡಿರೋದು, ಬೀನ್ಸು, ಕ್ಯಾರೆಟು, ನವಿಲುಕೋಸು, ಮತ್ತು ಒಂದು ಟೊಮೊಟೊ, ಒಂದು ನಿಂಬೆಹಣ್ಣು, ಒಂದು ಕಾಲು ಭಾಗ, ಅಷ್ಟು ಕಾಲು ಭಾಗನೂ ಇಲ್ಲ, ಸ್ವಲ್ಪ ಕಡಿಮೆ ಕಾಯಿ ಇದೆ.
ಪೀಸಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈರುಳ್ಳಿ, 4 ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಕರಿಬೇವು, ಶುಂಠಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದಾದಮೇಲೆ ಸೋಂಪು, ಕತೂರಿ ಮೇಥಿ, ಮೆಣಸು, ಚಕ್ಕೆ, ಲವಂಗ, ಅನಾನಸ್ ಮೊಗ್ಗು, ಮೊರಾಟಿ ಮೊಗ್ಗು ತೊಗೊಂಡಿದ್ದೀನಿ ಸ್ಪೈಸಸ್ಸು. ಅದಾದಮೇಲೆ ಒಂದೆರಡು ಟೇಬಲ್ ಸ್ಪೂನಷ್ಟು ಮೊಸರು ಇಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊತೀನಿ ಅಷ್ಟೇ. ಮತ್ತು ಚಿಲ್ಲಿ ಪೌಡ್ರ್ ಅವೆಲ್ಲ ಯೂಸ್ ಮಾಡಲ್ಲ ನಾನು. ಚಿಲ್ಲಿ ಪೌಡ್ರು, ಗರಂ ಮಸಾಲ ಅವೇನೂ ಯೂಸ್ ಮಾಡಲ್ಲ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ರುಬ್ಕೊಳ್ಳೋದಕ್ಕೆ ರುಬ್ಕೊತಾ ಇದ್ದೀನಿ. ಕಾಯಿ ಮತ್ತು ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಸೋಂಪು. ಸೋಂಪು ಏನಕ್ಕೆ ಹಾಕ್ಕೊತೀನಿ ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕೋತಿದ್ದೀನಲ್ವ, ಗ್ಯಾಸ್ಟ್ರಿಕ್ ಆಗಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಸೋಂಪು ಹಾಕೋತೀನಿ ಅಷ್ಟೇ. ನೋಡಿ, ಇವಾಗ ಕಾಯಿ ಹಾಕ್ಕೊಂಡಿದ್ದೀನಿ. ಇವಾಗ ಪುದೀನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಒಂದೇ ಒಂದು ಲೋಟ ಅಕ್ಕಿಗೆ ಮಾಡ್ತಿರೋದು, ಅಂದರೆ ಒಂದು ಪಾವ್ಗೆ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಜಾಸ್ತಿ ಮಾಡ್ಕೋತೀವಿ ಅಂದರೆ ಕ್ವಾಂಟಿಟಿ ಜಾಸ್ತಿ ತೊಗೊಳ್ಳಿ ಅಷ್ಟೇ. ನೋಡಿ, ಒಂದೆರಡು ಪೀಸಷ್ಟು ಆನಿಯನ್ ಹಾಕ್ಕೊತಾ ಇದ್ದೀನಿ. ಒಂದೆರಡು ಎಲೆಯಷ್ಟು ಕರ್ಬೇವಿನ ಸೊಪ್ಪಿನೂ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು 4-5 ಎಸಳು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊತಾ ಇದ್ದೀನಿ. ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಸೋಂಪು, ಒಂದು ಏಲಕ್ಕಿ ಕಾಯಿ ಹಾಕ್ಕೊತಾ ಇದ್ದೀನಿ ಫ್ಲೇವರ್ಗೋಸ್ಕರ ಅಷ್ಟೇ. ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಒಂದೇ ಒಂದು ಅನಾನಸ್ ಮೊಗ್ಗು ಹಾಕ್ಕೊತೀನಿ ಅಷ್ಟೇ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಂಡು ಬರಬೇಕು. ನುಣ್ಣಗೆ ರುಬ್ಕೋಬೇಕು. ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಬರಬೇಕು. ನುಣ್ಣಗೆ ರುಬ್ಕೊಂಡ್ರು ಚೆನ್ನಾಗಿರುತ್ತೆ, ತರಿ ತರಿ ರುಬ್ಕೊಂಡ್ರು ಚೆನ್ನಾಗಿರುತ್ತೆ. ಆದರೆ ನಾನು ನುಣ್ಣಗೆ ರುಬ್ಕೊಂಡು ಮಾಡ್ಕೊತೀನಿ. ನೋಡಿ ಇವಾಗ ರುಬ್ಕೊಂಡು ಬಂದಿದ್ದಾಯಿತು. ನೋಡಿ, ಗ್ರೀನ್ ಕಲರ್ ಮಸಾಲ ರೆಡಿ ಆಯಿತು. ಪಲಾವ್ ಫುಲ್ಲು ಗ್ರೀನ್ ಕಲರಾಗೇ ಇತ್ತು. ನೋಡಿ, ಈ ಥರ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ಸೈಡ್ಗೆ ಎತ್ತಿಟ್ಬಿಟ್ಟು ಒಂದು ಕುಕ್ಕರ್ ಇಟ್ಕೊಂಡು, ಇದು ಬಂದು ಸ್ಟೀಲ್ ಕುಕ್ಕರು, ಮೊನ್ನೆ ತೊಗೊಂಡೆ. 1650 ರೂಪಾಯಿ ಆಯಿತು ಇದು ಕುಕ್ಕರ್ಗೆ. ಪಿಜಾನ್ ಕಂಪ್ನಿದು, ತುಂಬ ಚೆನ್ನಾಗಿದೆ. ತುಂಬ ವೆಯ್ಟು ಇದೆ ಮತ್ತು ತಳ ಗಿಳ ಏನೂ ಹಿಡಿಯಲ್ಲ. ಸೇಮ್ ಸಿಲ್ವರ್ ಕುಕ್ಕರ್ ಥರನೇ ಸೇಮ್ ಸ್ಟೀಲ್ ಕುಕ್ಕರನ್ನು ಇದೆ. ಇದೇನೋ ತಳ ಹಿಡಿಯುತ್ತೆ, ಹಂಗೆ ಹಿಂಗೆ ಗಟ್ಟಿ ಇಲ್ಲ ಅನ್ನೋ ಥರ ಏನಿಲ್ಲ. ಅದಕ್ಕೆ ಆ ಸಿಲ್ವರ್ ಕುಕ್ಕರ್ಗಿನ್ನ ತುಂಬ ಗಟ್ಟಿಯಾಗಿದೆ, ತಳ ಏನು ಹಿಡಿಯಲ್ಲ, ಚೆನ್ನಾಗಿದೆ. ನೋಡಿ, ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಇಟ್ಕೊಂಡು ಇದಕ್ಕೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಹಾಕ್ಕೊಂಡಾದಮೇಲೆ ಸ್ವಲ್ಪ ಜೀರಿಗೆ, ನೋಡಿ ಇವಾಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅಂದರೆ ಕಣ್ಣೆಳ್ದಲ್ಲೇ ಗೊತ್ತಾಗುತ್ತೆ, ಅದಕ್ಕೆ ಹಾಕ್ಕೊತಿದ್ದೀನಿ. ಅದರಲ್ಲಿ ಅಷ್ಟೇ ಇದ್ದಿದ್ದೆ ಆಯಿಲು, ತರಬೇಕು, ಇವತ್ತು ಹೋಗಿ ತರ್ತೀನಿ. ಆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ, ಸಾಸಿವೆ, ಆ ಸ್ಪೈಸಸ್ಗಳಿರ್ತಾವಲ್ಲ, ನೋಡಿ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಚಿಟಪಟ ಅಂದಮೇಲೆ ಸ್ವಲ್ಪ ಸಾಸಿವೆ, ಸಾಸಿವೆ ಚಿಟಪಟ ಅಂದಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಪಲಾವ್ ಎಲೆ, ಅನಾನಸ್ ಮೊಗ್ಗು, ಮೊರಾಟಿ ಮೊಗ್ಗು ಮತ್ತು ಸೋಂಪು, ಚಕ್ಕೆ, ಲವಂಗ ಇವು ಎತ್ತಿಟ್ಕೊಂಡಿದ್ನಲ್ಲ, ರುಬ್ಬಕ್ಕೆ ಸ್ವಲ್ಪ ಹಾಕ್ಬಿಟ್ಟು ಇವಾಗ ಒಗ್ಗರಣೆಗೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಆನಿಯನ್ ಹಾಕ್ಕೊತೀನಿ. ಇವಾಗ ಆನಿಯನ್ ಹಾಕ್ಕೊಂಡು ಆನಿಯನ್ನ ಚೆನ್ನಾಗಿ ಫ್ರೈ ಮಾಡಿ ನೋಡಿ, ಆನಿಯನ್ ಹಾಕ್ಕೊತಾ ಇದ್ದೀನಿ. ಆನಿಯನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಏಕೆಂದರೆ ಒಂದು ಕೈಲಿ ಇಟ್ಕೊಂಡು ಒಂದು ಕೈಲಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಅದಕ್ಕೆ ಸೈಡಲ್ಲಿ ಇಟ್ಬಿಟ್ಟಿದ್ದೀನಿ ಮೊಬೈಲ್ನ. ನನ್ನ ಹತ್ರ ಟ್ರೈಪಾಡ್ ಇಲ್ಲ, ಟ್ರೈಪಾಡ್ ತೊಗೋಬೇಕು. ಅಲ್ಲಿವರೆಗೂ ಅಡ್ಜಸ್ಟ್ ಮಾಡ್ಕೊಂಡು ವೀಡಿಯೋ ನೋಡಿ ಪ್ಲೀಸ್. ನಾನು ನೋಡಿ ಇವಾಗ ಆನಿಯನ್ ಹಾಕ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊತಾ ಇದ್ದೀನಿ. ಅದಾದಮೇಲೆ ಇದು ಟೀ ಪಾತ್ರೆ ಆ ಕಡೆ ಸೈಡ್ಗೆ ಎತ್ತಿಟ್ಟಿದ್ದೀನಿ. ಅದಾದಮೇಲೆ ಇವಾಗ ಸ್ವಲ್ಪ ಅರ್ಶಿಣದ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಅರ್ಶಿಣದ ಪೌಡ್ರ್ ಹಾಕ್ಕೊಂಡು ಅದಾದಮೇಲೆ ಸ್ವಲ್ಪ ಇವಾಗ ಟೊಮೊಟೊ ಹಣ್ಣು ಹಾಕ್ಕೋಬೇಕು. ಟೊಮೊಟೊ ಹಣ್ಣು ಹಾಕ್ಕೊಂಡು ಸಾಫ್ಟ್ ಆಗೋವರೆಗೂ, ಟೊಮೊಟೊ ಜಾಸ್ತಿ ಹಾಕ್ಕೊಂಡಿಲ್ಲ, ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಪಲಾವ್ಗೆ ಚಿಕನ್ಗೆಲ್ಲ ಜಾಸ್ತಿ ಟೊಮೊಟೊ ಹಾಕಿದ್ರೆ ಹುಳಿ ಹುಳಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ದೊಡ್ಡದು ಸೈಜು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗೋ ಥರ ಆಗಬೇಕು ಅಂದರೆ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡ್ರೆ ಬೇಗ ಸಾಫ್ಟ್ ಆಗಿಬಿಡುತ್ತೆ. ಟೊಮೊಟೊ ಸಾಫ್ಟ್ ಆದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ಟೊಮೊಟೊ ಮತ್ತು ಉಪ್ಪು ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಕೊಂಡು ಇವಾಗ ತರಕಾರಿಗಳನ್ನೆಲ್ಲ ಹಾಕೋಬೇಕು. ಒಂದೊಂದೇ ತರಕಾರಿಗಳನ್ನ ಹಾಕೋಬಿಟ್ರೆ, ತರಕಾರಿಗಳನ್ನ ಹಾಕೋಬಿಟ್ಟು ಸ್ವಲ್ಪ ಸ್ವಲ್ಪ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಬಿಟ್ರೆ ತರಕಾರಿನೂ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ನೋಡಿ ಇವಾಗ ತರಕಾರಿಗಳನ್ನ ಹಾಕ್ಕೊಂಡಿದ್ದೀನಿ. ನೋಡಿ ಸ್ವಲ್ಪ ಉಪ್ಪು ಹಾಕ್ಕೊಂಡೆ ಇವಾಗ ತರಕಾರಿ ಉಪ್ಪು ಹಿಡೀಲಿ ಅಂತ. ನೋಡಿ ಈ ಥರ ಬಂದಿದೆ ಕಲರು. ಇದಕ್ಕೆ ಫುಲ್ಲು ಗ್ರೀನ್ ಕಲರಾಗೆ ಬಂದಿತ್ತು. ಟೇಸ್ಟು ತುಂಬ ಚೆನ್ನಾಗಿತ್ತು. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಮಾಡಿಲ್ಲ. ನಾರ್ಮಲ್ ಮನೇಲಿ ಏನೇನಿದೆ ಅದನ್ನು ಯೂಸ್ ಮಾಡಿ ಮಾಡಿರೋದು. ನೋಡಿ ತರಕಾರಿ ಇವಾಗ ಸಾಫ್ಟಾಗಿದೆ. ಇವಾಗ ರುಬ್ಕೊಂಡಿರೋ ಮಸಾಲ ಹಾಕ್ಕೋಬೇಕು. ಇವಾಗ ಅದಕ್ಕೆ ರುಬ್ಕೊಂಡಿರೋ ಮಸಾಲ ಹಾಕ್ಕೊಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಯಾಕೆಂದರೆ ನಾವು ರುಬ್ಬೆ ಹಸಿ ಇದನ್ನೇ ಅಲ್ವಾ ರುಬ್ಕೊಂಡಿರೋದು, ಯಾವುದೇ ರೀತಿ ಫ್ರೈ ಮಾಡಿ ರುಬ್ಕೊಂಡಿಲ್ಲ ಅಲ್ವಾ. ಅದಕ್ಕೋಸ್ಕರ ಅದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಈ ತರಕಾರಿ ಅವೆಲ್ಲ ಸ್ವಲ್ಪ ಮಸಾಲೆ ಎಲ್ಲ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ ಅಂತ ಅಷ್ಟೇ. ನೋಡಿ ಇವಾಗ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಒಂದೆರಡು ಸ್ಪೂನಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ಮೊಸರು ಹಾಕ್ಕೊಂಡು ಒಂದೆರಡು ಸ್ಪೂನ್ ಸಾಕು, ಜಾಸ್ತಿ ಮೊಸರು ಬೇಡ. ಹುಳಿ ಮೊಸರಿದ್ರೆ ಹಾಕೋಬೇಡಿ, ಫ್ರೆಶ್ ಮೊಸರಿದ್ರೆ ಹಾಕ್ಕೊಳ್ಳಿ. ನಾನು ನೆನ್ನೆ ತಂದಿದ್ದೆ, ಓಪನ್ ಆಗಿತ್ತು, ಚೆನ್ನಾಗಿತ್ತು. ಅದನ್ನ ಹಾಕ್ಕೊಂಡು ಅದೆಲ್ಲ ಸ್ವಲ್ಪ ಎಣ್ಣೆ ಬಿಡೋ ಥರ ಇದು ಮಾಡಿಕೊಂಡು ಆದಮೇಲೆ ಇವಾಗ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕ್ಕೊತಾ ಇದ್ದೀನಿ. ಅದರೊಳಗಡೆ ನಾನು ಆಲ್ರೆಡಿ ನೀರು ಹಾಕಿದ್ದೆ ಒಂದು ಲೋಟ, ಮಸಾಲೆ ತೊಳೆದು ಉಯ್ಯೋಣ ಅಂತ. ಅದೊಂದು ಲೋಟ, ಈ ಲೋಟದಲ್ಲಿ ಒಂದು ಲೋಟ ಅಕ್ಕಿ ಹಾಕ್ಕೊತಿದ್ದೀನಲ್ವ, ಇದರಲ್ಲಿ ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ. 2 ಲೋಟ ನೀರು ಹಾಕ್ಕೊಂಡು ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಳ್ಳಿ ಒಂದು ಸಲ. ಉಪ್ಪು ಖಾರ ಏನಾದರೂ ಕಡಿಮೆ ಆಗಿದ್ದರೆ ಹಾಕಬೇಕಲ್ವ, ಅದಕ್ಕೋಸ್ಕರ. ಬೇರೆ ಇಲ್ಲಿ ಯಾವುದೇ ರೀತಿ ಮಸಾಲ ಪೌಡ್ರುಗಳನ್ನ ಯೂಸ್ ಮಾಡಿಲ್ಲ. ಗರಂ ಮಸಾಲ, ಚಿಲ್ಲಿ ಪೌಡ್ರು ಅದು ಯಾವುದೂ ಯೂಸ್ ಮಾಡಿಲ್ಲ. ಪಲಾವ್ ಪೌಡ್ರು ಅದನ್ನು ನಾನು ನಾರ್ಮಲಾಗಿ ಮೆಣಸಿನ್ಕಾಯಿ ಮಾತ್ರ ಯೂಸ್ ಮಾಡ್ಕೊಂಡು ಮಾಡ್ಕೊತಾಯಿದ್ದೀನಿ. ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಅದಕ್ಕೋಸ್ಕರ ನಾನು ಇವಾಗ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ನಾನು ಉಪ್ಪನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ, ಯಾಕೆಂದರೆ ನನ್ನ ಕೈಲಿ ಉಪ್ಪು ಸ್ವಲ್ಪನೇ ಹಾಕೋದು, ಜಾಸ್ತಿ ಯಾವತ್ತೂ ಹಾಕಲ್ಲ. ಉಪ್ಪು ಕಮ್ಮಿ ಇದ್ದರೆ ತಿನ್ಬೋದು, ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ. ನೋಡಿ ಇವಾಗ ಲಾಸ್ಟಲ್ಲಿ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಧನಿಯಾ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ಬಿಟ್ಟು ಕುದಿ ಬರೋವರೆಗೂ ಕುದಿಸ್ಬೇಕು, ಸ್ವಲ್ಪ ಮಳ್ಳಬೇಕು ಅದು ಮಸಾಲ ಎಲ್ಲ. ಆಮೇಲೆ ನಾನು ಅಕ್ಕಿನ ಸೈಡಲ್ಲಿ ತೊಳೆದು ನೆನೆಸಿ ಇಟ್ಕೊಂಡಿದ್ದೀನಿ. ಅದಾದ ಕುದಿ ಬಂದಮೇಲೆ, ಒಂದು ಕುದಿ ಬಂದಮೇಲೆ ಅಕ್ಕಿನ ಹಾಕ್ಕೊಂಡ್ಬಿಟ್ರೆ ಆಮೇಲೆ ಪಲಾವ್ ಒಂದು 5 ನಿಮಿಷ ಓಪನ್ ಲಿಟ್ಟಲ್ಲಿ ಬೇಯಿಸ್ಬಿಟ್ಟು ಅದಾದಮೇಲೆ ಒಂದು ಮುಚ್ಚಿಬಿಟ್ಟು ಒಂದೆರಡು ವಿಸಲ್ ಹಾಕ್ಸ್ಬಿಟ್ರೆ ಸಾಕು, ಚೆನ್ನಾಗಿರುತ್ತೆ. ನೋಡಿ, ನಿಂಬೆಹಣ್ಣು ಲೆಮನ್ನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಬಟ್ ನಾನು ಲೆಮನ್ ಹಾಕೋದೇ ಮರ್ತೋಗಿದ್ದೀನಿ, ಹಾಕೇ ಇಲ್ಲ. ನೋಡಿ, ಇವಾಗ ಪಲಾವ್ ಈ ಥರ ಗ್ರೀನ್ ಕಲರಾಗಿ ರೆಡಿಯಾಗಿದೆ. ಇದು ಕುದಿ ಬರಬೇಕು, ನೀರು ಸ್ವಲ್ಪ ಮಳ್ಳಬೇಕು. ನೋಡಿ, ಇಲ್ಲಿ ಅಕ್ಕಿನ ಸೈಡಲ್ಲಿ ಇಟ್ಕೊಂಡಿದ್ದೀನಿ ತೊಳೆದು. ನಾನು ಲೆಮನ್ ಹಾಕೋದೇ ಮರ್ತೋಗ್ಬಿಟ್ಟಿದ್ದೀನಿ. ನೋಡಿ, ಇವಾಗ ಅಕ್ಕಿ ಹಾಕೋಬೇಕು. ನೋಡಿ, ಹಾಕ್ಕೊತಾ ಇದ್ದೀನಿ ಅಕ್ಕಿನ. ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಒಂದು ಪಾವು ಅಂತಾರಲ್ಲ ಅಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಸಾಕು ನಮಗೆ, ಇದೇನೇ ತಿಂದು ಮಿಕ್ಕುತ್ತೆ ನಮಗೆ, ಅದಕ್ಕೋಸ್ಕರ ತೊಗೊಂಡಿದ್ದೀನಿ ಒಂದು ಲೋಟ. ನೋಡಿ, ಇವಾಗ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಾಕಿ ಒಂದು 5 ನಿಮಿಷ ಹಾಗೆ ಓಪನ್ ಲಿಟ್ಟಲ್ಲೇ ಬೇಯಿಸ್ಕೊಂಡು ಅದಾದಮೇಲೆ ಲೋ ಫ್ಲೇಮಲ್ಲಿ ಕುಕ್ಕರ್ನ ವಿಸಿಲ್ ಹಾಕ್ಸ್ಕೋಬೇಕು. ಚೆನ್ನಾಗಿ ಬೆಂದಿರುತ್ತೆ. ಹೈ ಫ್ಲೇಮಲ್ಲಿ ವಿಸಿಲ್ ಹಾಕ್ಸಿದ್ರೆ ಬೆಂದಿರಲ್ಲ, ಒಂಥರ ಅಕ್ಕಕ್ಕಿನೇ ಇರುತ್ತೆ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ವಿಸಿಲ್ ಹಾಕ್ಸ್ಕೊಂಡು ಇನ್ನೊಂದು ವಿಸಿಲ್ ಬರ್ದೇ ಆಫ್ ಮಾಡಿಬಿಡ್ತೀನಿ. ಅಂದರೆ ಟೋಟಲಿ 2 ವಿಸಿಲ್ ಹಾಕ್ಸ್ಕೊತೀನಿ. ನೋಡಿ, ಅಕ್ಕಿ ಹಾಕ್ಕೊತಾ ಇದ್ದೀನಿ ಇವಾಗ. ನೋಡಿ, ಈಗ ವಿಸಿಲ್ ಬಂದು ಕುಕ್ಕರು ಆರಿದೆ. ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಕುಕ್ಕರ್ ಮಾತ್ರ ತುಂಬ ಚೆನ್ನಾಗಿದೆ. ನೋಡಿ, ಓಪನ್ ಮಾಡ್ತಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಉದುರುದ್ರಾಗಿ ಉದುರುದ್ರಾಗಿ ಬಂದಿತ್ತು, ಚೆನ್ನಾಗಿತ್ತು. ಎಲ್ಲೂ ಮಸಾಲೆ ಮಸಾಲೆ ಎಲ್ಲೂ ಇಲ್ಲ. ಯಾಕೆಂದರೆ ನಾನು ಲೋ ಫ್ಲೇಮಲ್ಲಿ ಇಕ್ಕಿದ್ನಲ್ಲ, ಟೇಸ್ಟು ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಅಪ್ಪಗೂ ತಿಂಡಿ ಕೊಟ್ಬಿಟ್ಟು ಎಲ್ಲ ಮಾಡಿಬಿಟ್ಟು ನಾನೆಲ್ಲ ಕೆಲಸ ಮಾಡಿಬಿಟ್ಟು ಒಂದು 3 ಓ ಕ್ಲಾಕ್ ಹಂಗೆ ಸೂಪರ್ ಮಾರ್ಕೆಟ್ಗೆ ಹೋಗಿದ್ದೆ. ಸ್ವಲ್ಪ ನನಗೆ ಲವ್ ಬರ್ಡ್ಸ್ಗೆ ಫುಡ್ಡೆಲ್ಲ ಖಾಲಿಯಾಗಿತ್ತು, ತೊಗೊಂಡು ಬರೋಣ ಅಂತ ಹೋಗಿದ್ದೆ. ಬಟ್ ನನಗಲ್ಲಿ ಲವ್ ಬರ್ಡ್ಸ್ ಸೀಡ್ಸ್ ಏನೂ ಸಿಕ್ಕಿಲ್ಲ. ಅದಕ್ಕೆ ನಾನು ಇದನ್ನು ತೊಗೊಬಂದೆ, ಏನದು ನವಣೆ ಅಂತಾರಲ್ಲ, ಅದನ್ನು ತೊಗೊಂಡು ಬಂದೆ. ನೋಡಿ, ಸೂಪರ್ ಮಾರ್ಕೆಟು ನಾನು ಏನೇ ಒಂದು ತೊಗೊಂಡ್ರು ಇಲ್ಲೇ ಬರ್ತೀನಿ. ಅಂದರೆ ಎಮರ್ಜೆನ್ಸಿ ಬೇಕಾದರೆ ಇಲ್ಲಿ ಬರ್ತೀನಿ, ಇಲ್ಲ ಅಂದರೆ ಜಾಸ್ತಿ ಇಲ್ಲಿಗೆ ಬರಲ್ಲ. ಒಂದು ದಿನಸಿ ಅಂಗಡಿ ಹತ್ರ ಹೋಗ್ತಿದ್ದೆ, ಅಲ್ಲೂ ತೊಗೊಳ್ಳಲ್ಲ ನಾನು ಜಾಸ್ತಿ. ಡಿ ಮಾರ್ಟಲ್ಲೇ ನಾನು ಶಾಪಿಂಗ್ ಮಾಡ್ಕೊಬರೋದು. ಡಿ ಮಾರ್ಟಲ್ಲಿ ತಂದು ಖಾಲಿಯಾಗಿದ್ದರೆ ಮಾತ್ರ ಇಲ್ಲಿ ಸೂಪರ್ ಮಾರ್ಕೆಟು, ಇಲ್ಲಾಂದರೆ ದಿನಸಿ ಹೋಲ್ಸೇಲ್ ಅಂಗಡಿ ಇಟ್ಕೊಂಡಿದ್ದಾರೆ ಅಲ್ಲಿ, ಅಲ್ಲಿಗೆ ಹೋಗ್ತೀನಿ. ಇವತ್ತು ಇಲ್ಲೇ ಬರೋಣ, ಸ್ವಲ್ಪ ಜಿರಳೆ ಆಗಿಬಿಟ್ಟಿತ್ತು ಮನೇಲಿ, ಜಿರಳೆ ಔಷಧಿ ಮತ್ತು ನಮ್ಮದು ಲವ್ ಬರ್ಡ್ಸು ಒಂದು ಹಕ್ಕಿ ಸತ್ತೋಗಿದೆಯಲ್ಲ, ಅದನ್ನು ಇಲಿನೇ ಸಾಯಿಸಿದ್ದಿದ್ದು. ಅದಕ್ಕೆ ಇಲಿಗೆ ಔಷಧಿ ಇಡೋಣ ಅಂದ್ಬಿಟ್ಟು ಅದಕ್ಕೊಂದು ಔಷಧಿ ತೊಗೊಳ್ಳೋಣ ಅಂದ್ಬಿಟ್ಟು ಸೂಪರ್ ಮಾರ್ಕೆಟ್ ಬಂದಿದ್ದೆ, ತೊಗೊಂಡೆ. ಇವಾಗ ಫೈನಲಿ ಬಿಲ್ ಮಾಡಿಸ್ತಿದ್ದೀನಿ. ಇಷ್ಟು ಐಟಮ್ಗೆ 850 ರೂಪಾಯಿ ಆಗೋಯಿತು.
190. Received on PhonePe. देवियों सज्जनों, धन्यवाद।
737. ಅಲ್ಲಿ ಇದಾ? ನಮ್ಮ ಬಿಲ್ಡಿಂಗಲ್ಲಿ ಇಲಿ ಕಟ್ಟಾಗ್ಬಿಟ್ಟಿದೆ ಬಾಲ್.
8:43.
ಅದೆಲ್ಲ ಮುಗಿಸ್ಕೊಂಡು ನೋಡಿ ಇವಾಗ ಪೂಜೆನೂ ಆಯಿತು. ಮತ್ತು ಬೆಡ್ ಸ್ಪ್ರೆಡ್ಗಳನ್ನೆಲ್ಲ ಚೇಂಜ್ ಮಾಡಿದೆ, ದಿವಾನ್ ಕಾಟು ಮತ್ತು ರೂಮಲ್ಲಿ ಬೆಡ್ ಮಂಚದ ಮೇಲೆ ಎಲ್ಲ ಬೆಡ್ ಸ್ಪ್ರೆಡ್ಗಳೆಲ್ಲ ಚೇಂಜ್ ಮಾಡಿದೆ. ನೋಡಿ ಪೂಜೆನೂ ಆಗೋಯಿತು. ಮನೆ ಒರೆಸಿ, ಕಸ ಗುಡಿಸಿ, ಮನೆ ಒರೆಸಿ, ಪಾತ್ರೆ ತೊಳೆದು ಎಲ್ಲ ಕೆಲಸ ಮಾಡಿ, ಅಪ್ಪಗೂ ಸ್ನಾನ ಮಾಡಿಸಿ, ನಾನು ಫ್ರೆಶ್ ಅಪ್ ಆಗಿ ಬಂದು ಪೂಜೆನೂ ಮಾಡಿದೆ. ಫೈನಲಿ ಪೂಜೆ ಮಾಡೋಷ್ಟ್ರಲ್ಲಿ 6 o'clock ಆಯಿತು. ನೋಡಿ ನಾನು ಇವಾಗ ತೊಗೊಬಂದಿರೋದು ಇದನ್ನೇ ಸೂಪರ್ ಮಾರ್ಕೆಟಿಂದ. ಒಂದು ಒಡೋನಿಲ್ಲು, ಆಮೇಲೆ ಒಂದು 50-50 ಬಿಸ್ಕೆಟು, ಆಮೇಲೆ Head and Shoulder neem shampoo, ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು red 3 Roses red label tea ಪುಡಿ ಖಾಲಿಯಾಗಿತ್ತು, ಅದಕ್ಕೆ ತೊಗೊಬಂದೆ. 2 ಪುಳಿಯೋಗರೆ ಪಟ್ನ, ಒಂದು ಮಾರಿಗೋಲ್ಡು ಬಿಸ್ಕೆಟು, ಮಾರಿ ಲೈಟದು, ಆಮೇಲೆ ಒಂದು ಪುರಿ ಮಿಕ್ಸಿಂಗ್ ಸ್ವೀಟ್ ಸ್ವೀಟ್ ಇರುತ್ತೆ, ಅದು ಅಪ್ಪಗೆ ಇಷ್ಟ ಆಗುತ್ತೆ, ಅದನ್ನು ತೊಗೊಂಡಿದ್ದೀನಿ. ಆಮೇಲೆ ಕುರ್ಕುರೆ ಒಂದು ಪಾಕೆಟು, ಆಮೇಲೆ ಮಿಲ್ಕಿ ಬಿಟ್ಸ್ ಒಂದು ಬಿಸ್ಕೆಟು, ಆಮೇಲೆ ಇದು ಮಿಲ್ಕಿದು ಚಾಕ್ಲೇಟ್ ಐಕೆ ತೊಗೊಂಡಿರೋದು. ಐಕಿಂಗೆ ನನಗೆ ಸೋಪು, ನನಗೆ ಡವ್ ಸೋಪು, ಐಕಿಂಗೆ ಹಿಮಾಲಯದು ಬೇಬಿ ಸೋಪು. ಅದಾದಮೇಲೆ ಒಂದು ಪಾತ್ರೆ ತೊಳೆಯೋ ಸೋಪು 2 ತೊಗೊಂಡಿದ್ದೀನಿ. ಒಂದು ಕೆಳಗಡೆ ಮನೆಯವ್ರಿಗೆ ಕೊಡಬೇಕು, ಅದಕ್ಕೋಸ್ಕರ ಚಿಕ್ಕದು ತೊಗೊಂಡಿದ್ದೀನಿ, ಅವ್ರ ಹತ್ರ ತೊಗೊಂಡಿದ್ದೆ. ಅದಾದಮೇಲೆ ಇದು ಪಾಪ್ಕನ್ನು ಅಪ್ಪುಗೆ 2 ಪಾಕೆಟ್ ಪಾಪ್ಕರ್ನ್ ತೊಗೊಂಡು ಬಂದೆ. ಆಮೇಲೆ ಏರಿಯಲ್ ಲಿಕ್ವಿಡ್ ತೊಗೊಬಂದೆ. ಮತ್ತು ಈ ಐಕೆ ಇನ್ನೂ ತಿಂಡಿ ತೊಗೊಂಡಿದ್ದ, ಜೆಮ್ಸು, ಕಿಂಡರ್ ಜಾಯ್ ಇವೆಲ್ಲ ತಿಂದುಬಿಟ್ಟ. ಮತ್ತು ಇನ್ನೊಂದು ಇದು ಸೋಪ್ ತೊಗೊಂಡಿದ್ದೀನಿ, ವೀಲ್ ಸೋಪು. ಮ್ಯಾಟ್ಗಳನ್ನೆಲ್ಲ ವಾಶ್ ಮಾಡಬೇಕು ಅಂತ ಮ್ಯಾಟ್ಗಳು ವಾಶ್ ಮಾಡಿ ಹಾಕ್ಬಿಟ್ಟೆ. ಅದಾದಮೇಲೆ ಇದಕ್ಕೆ ಲವ್ ಬರ್ಡ್ಸ್ಗೆ ಸೀಡ್ಸು ನವಣೆ ತೊಗೊಂಡು ಬಂದೆ. ನೋಡಿ ಇವಾಗ ಚಾಕ್ಲೇಟ್ ಬಿಚ್ಕೊಡು ಬಿಚ್ಕೊಡು ಅಂತಿದ್ದಾನೆ, ಬಿಚ್ಕೊಡ್ತಾಯಿದ್ದೀನಿ. ಆಮೇಲೆ ಇದನ್ನದು ಫ್ರೂಟಿ ತೊಗೊಂಡಿದ್ದ. ಮತ್ತು ಇದೊಂದು ಮ್ಯಾಗಿ ಪಟ್ನ. ಇನ್ನು ನೋಡಿ ಇದು ಲವ್ ಬರ್ಡ್ಸ್ದು ಫುಡ್ಡು. ಇಷ್ಟಕ್ಕೇ 842 ರೂಪಾಯಿ ಆಗೋಯಿತು. ತುಂಬ ಬೇಜಾರಾಗೋಯ್ತು ನನಗೆ, ಏನು ತೊಗೊಬಂದಿಲ್ಲ, ಇಷ್ಟಕ್ಕೆ ಅಷ್ಟಾಗೋಯ್ತಲ್ಲ ಅಂತ. ಅದೆಲ್ಲ ಎತ್ತಿಟ್ಬಿಟ್ಟು ಇವಾಗ ಬಟ್ಟೆಗಳು ಎರಡು ಸಲ ವಾಶ್ ಮಾಡಿ ಹಾಕಿದವನು ಹಂಗೆ ಇಟ್ಬಿಟ್ಟಿದ್ದೆ. ಅದನ್ನೆಲ್ಲ ಫೋಲ್ಡ್ ಮಾಡಿ ಇಟ್ಟೋಣ ಅಂತ ಫೋಲ್ಡ್ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಅಪ್ಪು ಜೊತೆ ಅಪ್ಪು TV ನೋಡ್ಕೊಂಡು ಕೂತಿದ್ದ, ನಾನು ಸಿದ್ದು ಜೊತೆ ಮಾತಾಡಿಕೊಂಡು ಫೋನ್ ಮಾಡಿಬಿಟ್ಟು ಮಾತಾಡಿಕೊಂಡು ಮಾತಾಡಾದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಬಟ್ಟೆ ಮಡಚಿ ಫೋಲ್ಡ್ ಮಾಡಿ ಇಟ್ಬಿಡೋಣ ಅಂತ ಫೋಲ್ಡ್ ಮಾಡಿಡ್ತಾ ಇದ್ದೀನಿ. ತುಂಬ ಜಾಸ್ತಿ ಆಗಿಬಿಟ್ಟಿದೆ ಬಟ್ಟೆ. ಆವಾಗಿನ ಕೆಲಸ ಆವಾಗೇ ಮಾಡಿಕೊಂಡ್ರೆ ಬೆಸ್ಟು, ಕೆಲಸನೂ ಕಡಿಮೆ ಆಗುತ್ತೆ ಮತ್ತು ನೋಡೋಕ್ಕೂ ನೀಟಾಗಿರುತ್ತೆ. ಬಟ್ ನಾನು 2 ಸಲದಿಂದ ಫೋಲ್ಡೇ ಮಾಡಿರಲಿಲ್ಲ. ನಾನು ಯಾವಾಗಲೂ ಆವಾಗಿನ ಬಟ್ಟೆಗಳನ್ನ ಆವಾಗಲೇ ಫೋಲ್ಡ್ ಮಾಡಿ ಇಟ್ಬಿಡ್ತಿದ್ದೆ. ಬಟ್ ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿಬಿಟ್ಟಿರೋದ್ರಿಂದ ಜಾಸ್ತಿ ಬಟ್ಟೆ ಬೇಗ ಒಣಗೋದೇ ಇಲ್ಲ. 2ರಿಂದ 3 ದಿನ ಒಣಗಿಸ್ಬೇಕು. ಅದಕ್ಕೋಸ್ಕರ ಅದನ್ನ ಎತ್ತೋದು ಒಣಗಾಕೋದು, ಮಳೆ ಬಂದಾಗ ಎತ್ತೋದು, ಮಳೆ ಹೋದಾಗ ಒಣಗಾಕೋದು, ಇದೇ ಥರ ಆಗೋಗ್ಬಿಟ್ಟು ಮಡಚೇ ಇರಲಿಲ್ಲ. ಇವಾಗ ಫೈನಲಿ ಮಡ್ಚಿಕ್ಬಿಡೋಣ ಅಂತ ಮಡ್ಚಿಕ್ತಾಯಿದ್ದೀನಿ. ಅಂದರೆ ರೈಸ್ಗೆ ಇಟ್ಟಿದ್ದೀನಿ, ಅಪ್ಪು ಮ್ಯಾಗಿ ಮಾಡಿಕೊಡು ಅಂತ ಕೇಳ್ದ. ಅವ್ನು ಮ್ಯಾಗಿ ತಿಂದ. ಅಪ್ಪು ಮ್ಯಾಗಿ ತಿಂದಿಲ್ಲ ಅಂದಿದ್ರೆ ನಾನು ಬೆಂಡೆಕಾಯಿ ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಅಂದ್ಕೊಂಡೆ. ಅಪ್ಪು ಮ್ಯಾಗಿ ತಿಂದಿದ್ನಲ್ಲ, ಸರಿ ಆಯಿತು, ನನಗೂ ನಮಗೆ ಅಲ್ವಾ ರೈಸ್ ಮಾಡಿಕೊಂಡು ಇದು ಮಾಡ್ಕೊಬಿಡೋಣ, ರಸಮ್ ಮಾಡೋಣ, ರಸಮ್ ಕೊಡ್ತೀನಿ ಅಂತ ಹೇಳಿದರು ಶ್ರಾವಿಕ. ಸರಿ ರೈಸನ್ನು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೈಸ್ ಮಾಡ್ತಾಯಿದ್ದೀನಿ. ರೈಸ್ಗೆ ಇಟ್ಬಿಟ್ಟು ಬಂದಿದ್ದೆ. ಇವಾಗ ರೈಸ್ ಕೂಡ ಆಗ್ತಿದೆ. ಅಷ್ಟರಲ್ಲಿ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಟ್ಕೊಬಿಟ್ರೆ ಎಲ್ಲ ಕೆಲಸನೂ ಮುಗುತ್ತೆ. ಆಮೇಲೆ ನಾವು ಬಟ್ಟೆ ಫೋಲ್ಡ್ ಮಾಡಿಬಿಟ್ಟು ರೈಸ್ ಊಟ ಮಾಡಿಬಿಟ್ಟು ಆಮೇಲೆ ಸಿದ್ದುಗೂ ಊಟ ಕೊಟ್ಟು ಅವರು ತಿಂದ್ಬಿಟ್ಟು ಮಲ್ಕೊಬಿಟ್ವಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Take care, love you all. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.